ಜಿಲ್ಲಾ ಕೇಂದ್ರವಾಗಲು ತುದಿಗಾಲಿನಲ್ಲಿರುವ ಪುತ್ತೂರಿನ ಹೆಮ್ಮೆಗೆ ಮತ್ತೊಂದು ಗರಿಯಾಗಿರುವ ಮಂಗಲ್ ಹೈಪರ್ ಮಾರ್ಕೆಟ್ ನಗರದ ಹೃದಯ ಭಾಗದಲ್ಲಿರುವ ಜಿಎಲ್ ಮಾಲ್ನ ಪ್ರಥಮ ಮಹಡಿಯಲ್ಲಿ ಏಪ್ರಿಲ್ 1ರಂದು ಶುಭಾರಂಭಗೊಂಡಿತು. ಬನ್ನೂರು ರೈತರ ಸೇವಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ್ ಭಟ್ ರಿಬ್ಬನ್ ತುಂಡರಿಸಿ ಲೋಕಾರ್ಪಣೆಗೊಳಿಸಿದರು. ಪುತ್ತೂರಿನ ಹೆಮ್ಮೆಯ ಸಂಸ್ಥೆ ಮಾಸ್ಟರ್ ಪ್ಲಾನರಿಯ ಆಡಳಿತ ನಿರ್ದೇಶಕ ಎಸ್ಕೆ ಆನಂದ್ ಮತ್ತು ಜಿಎಲ್ ಮಾಲ್ನ ಮಾಲಕರಾಗಿರುವ ಬಲರಾಮ್ ಆಚಾರ್ಯರವರು ದೀಪ ಪ್ರಜ್ವಲಿಸಿದರು. ಮಾಸ್ಟರ್ ಪ್ಲಾನರಿಯ ಎಸ್ಕೆ ಆನಂದ್ ರವರ ಮಾರ್ಗದರ್ಶನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಮಂಗಲ್ ಸ್ಟೋರ್ ಗುಣಮಟ್ಟದ ಉತ್ಪನ್ನ, ಸ್ಪರ್ಧಾತ್ಮಕ ಬೆಲೆ, ಗ್ರಾಹಕ ಸ್ನೇಹಿ ಸಿಬ್ಬಂದಿಗಳಿಗೆ ಪ್ರಖ್ಯಾತ ಪಡೆದಿದೆ. ನಗುಮೊಗದ ಸ್ವಾಗತದೊಂದಿಗೆ ಆರಂಭಗೊಳ್ಳುವ ಇಲ್ಲಿನ ಆಹ್ಲಾದಕರ ಖರೀದಿ ವಾತಾವರಣ ಗ್ರಾಹಕರ ಅಚ್ಚುಮೆಚ್ಚಿನ ಖರೀದಿ ತಾಣವಾಗಿ ರೂಪುಗೊಂಡಿದೆ. ಭರವಸೆಯ ಖರೀದಿ, ಸಂತೃಪ್ತಿಯ ಸೇವೆ ಈ ಹೈಪರ್ ಮಾರ್ಕೆಟ್ನ ಮೂಲ ಧಾತುವಾಗಿದೆ. ಮಂಗಲ್ ಹೈಪರ್ ಮಾರ್ಕೆಟ್ನಲ್ಲಿ ಗ್ರಾಹಕರ ದಿನನಿತ್ಯದ ಅವಶ್ಯಕತೆಗಳಿಗೆ ಬೇಕಾಗುವ ಎಲ್ಲವೂ ಒಂದೇ ಸೂರಿನಡಿ ಲಭ್ಯವಿದೆ. ಉಚಿತ ಪಾರ್ಕಿಂಗ್ನೊಂದಿಗೆ ಆರಾಮವಾಗಿ ಖುಷಿ ಖುಷಿಯಾಗಿ ಕೈಗೆಟುಕುವ ಬೆಲೆಯಲ್ಲಿ ಶಾಪಿಂಗ್ ಮಾಡಬಹುದಾಗಿದೆ. ವಿಶೇಷ ಆಕರ್ಷಣೆಯಾಗಿ ಪ್ರೆಸ್ಟೋ ಕಂಪನಿಯ ಪ್ರೀಮಿಯರ್ ಸ್ವೀಟ್ಗಳ ವಿಶೇಷ ಕೌಂಟರ್ ಸೌಲಭ್ಯವಿದೆ.
ಇವತ್ತು ನಮಗೆ GL mall ಮ್ಯಾನೇಜ್ಮೆಂಟ್ನವರಿಗೆ ಬಹಳ ಸಂತೋಷದ ಹಾಗೂ ಹೆಮ್ಮೆಯ ದಿನ. ಯಾಕೆಂತ ಹೇಳಿದರೆ, ಸರಿಯಾಗಿ ಒಂದು ವರ್ಷ ಆಯಿತು ಈ ಮಾಲ್ ಓಪನ್ ಆಗಿ. 2023 ಏಪ್ರಿಲ್ 1ರಂದು ಮಾಲ್ ಓಪನ್ ಆದದ್ದು. ಇವತ್ತು ಏಪ್ರಿಲ್ 1, 2024ರಂದು ಇಲ್ಲಿ ಮಂಗಲ್ ಹೈಪರ್ ಮಾರ್ಕೆಟ್ ಎಂಬ ಹೆಸರಿನಲ್ಲಿ ಅತ್ಯಂತ ಸುಸಜ್ಜಿತವಾದ, ವ್ಯವಸ್ಥಿತವಾದ ಒಂದು ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ. ಈಗಾಗಲೇ ನೀವೆಲ್ಲ ನೋಡಿದ್ದೀರಿ, ಎಲ್ಲ ವ್ಯವಸ್ಥೆಗಳು ಇಲ್ಲಿವೆ. ಇದರೊಂದಿಗೆ ಸೂಪರ್ ಮಾರ್ಕೆಟ್, ಗ್ರಾಸರಿ, ವೆಜಿಟೇಬಲ್ಸ್, ಇದರೊಂದಿಗೆ ಸ್ವೀಟ್ಸ್, ಬೇಕರಿ ಐಟಮ್ಸ್, ಇನ್ನು ಮದ್ದುಗಳು, ಐಸ್ ಕ್ರೀಮ್ಸ್, ಅದಲ್ಲದೆ ಕೆಲವು ಚಾಟ್ ಕೌಂಟರ್ಗಳು, ಕೆಲವು ಸಣ್ಣ ಕಿಯಾಸ್ಕ್ ಅಂತ ಹೇಳ್ತೇವೆ ನಾವು, ಆ ರೀತಿ ಕೂಡ ವ್ಯವಸ್ಥೆ ಇದೆ. ಇದು ಎಲ್ಲ ಇಲ್ಲಿ ಬರುವ ಜನರಿಗೆ, ಮಾಲಿಗೆ ಬರುವವರಿಗೆ ಇದು ತುಂಬ ಉಪಯುಕ್ತವಾಗಲಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೂ ನಮಗೆ ಇಲ್ಲಿ ಮಾಲಿನ ಒಂದು ಒಟ್ಟು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಗೆ ಇದು ಅತ್ಯಂತ ಪೂರಕವಾದ ವಿಷಯ. ಇಲ್ಲಿ ಬಟ್ಟೆ ಅಂಗಡಿಗಳಿವೆ, ಮೆಟ್ಟಿನ ಅಂಗಡಿಗಳಿವೆ, ಇನ್ನು ಲಗೇಜ್ ಇದೆ, ವಾಚ್ ಇದೆ, ಬೇರೆ ಬೇರೆ ಇದೆ, ಥಿಯೇಟರ್ ಇದೆ, ಗೇಮಿಂಗ್ ಝೋನ್ ಇದೆ ಮಕ್ಕಳಿಗೆ. ಅದರ ಒಂದಿಗೆ ಸೂಪರ್ ಮಾರ್ಕೆಟ್ ಬಂದಾಗ ಗೃಹಿಣಿಯರಿಗೆ ಕೂಡ ಬಂದು ಅವರಿಗೆ ಮನೆಗೆ ಬೇಕಾದ ಸಾಮಾನುಗಳನ್ನು ಒಂದೇ ಟ್ರಿಪ್ಪಿನಲ್ಲಿ, ಸಿನಿಮಾಕ್ಕೆ ಬಂದಾಗಲೂ ಅದನ್ನು ಪಡ್ಕೊಂಡು ಹೋಗ್ಬೋದು. ಈ ರೀತಿಯ ವ್ಯವಸ್ಥೆ ಆದದ್ದು ನಮಗೆ ಬಹಳ ಸಂತೋಷದ ವಿಚಾರ. ಹಾಗಾಗಿ ಇದನ್ನು ಪ್ರಾರಂಭ ಮಾಡಿದ ಮಂಗಲ ಸ್ಟೋರ್ಸಿನ ಮ್ಯಾನೇಜ್ಮೆಂಟ್ ಎಸ್.ಕೆ. ಆನಂದ್ ಅವರ ನೇತೃತ್ವದಲ್ಲಿ ಅವರ ಮಕ್ಕಳು, ಅವರ ಸಿಬ್ಬಂದಿಗಳು ಎಲ್ಲರೂ ಸೇರಿ ಪರಿಶ್ರಮದಿಂದ ಆಗಿದೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.
ಶಾಪಿಂಗ್ ಮಾಡೋದು ಯಾರಿಗೆ ಇಷ್ಟ ಇಲ್ಲ ಹೇಳಿ? ಆದ್ರೆ ಬಜೆಟ್ ಫ್ರೆಂಡ್ಲಿ ಇರೋ ಮಾರ್ಕೆಟ್ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲಿದೆ ನೋಡಿ ನಿಮ್ಮ ಬಜೆಟ್ ಗೊಪ್ಪುವ ಮಳಿಗೆ. ಶಾಪಿಂಗ್ ಮಜಾ ಅನಿಸ್ಬೇಕಾದ್ರೆ ದಿನಬಳಕೆಯ ವಸ್ತುಗಳು ಒಂದೇ ಸೂರಿನಡಿ ಸಿಗಬೇಕು. ಖರೀದಿ ಸ್ಥಳದ ಸುತ್ತಮುತ್ತ ಮನರಂಜನೆ, ಮಕ್ಕಳಿಗೆ ಗೇಮಿಂಗ್, ಫುಡ್ ಕೋರ್ಟ್ ಇರಬೇಕು. ಇಂತಹ ಆಹ್ಲಾದಕರ ವಾತಾವರಣ ಇದ್ದಲ್ಲಿ ಕುಟುಂಬ ಸಮೇತ ತೆರಳಿ ಶಾಪಿಂಗ್ ಅನ್ನು ಎಂಜಾಯ್ ಮಾಡಿಕೊಂಡು ಬರಬಹುದು. ಆಗ ಸಿಗುವ ಶಾಪಿಂಗ್ನ ಮಜಾನೇ ಬೇರೆ. ಇಂಥದೊಂದು ಕಲ್ಚರ್ ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಮಾತ್ರ ಕಂಡುಬರುತ್ತಿದ್ದು, ಆದರೆ ಇದೇ ಮೊದಲ ಬಾರಿಗೆ ಪುತ್ತೂರಿನಲ್ಲೂ ಈ ಪರಿಕಲ್ಪನೆ ಮೂಡಿ ಬಂದಿದ್ದು ಶಾಪಿಂಗ್ನ ಹೊಸ ಲೋಕವನ್ನೇ ಬಿಚ್ಚಿಡಲಿದೆ.
ಇವತ್ತು ಮಂಗಲ್ ಸ್ಟೋರ್ಸ್ ಅನ್ನುವಂಥದ್ದು ಪುತ್ತೂರಿನಲ್ಲಿ ಬಹಳ ಚಿರಪರಿಚಿತ. 2001ನೇ ಇಸ್ವಿಯಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ಎರಡು ಸಹ ಸಂಸ್ಥೆಗಳನ್ನು, ಇದು ಮೂರನೇ ಸಹ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ GL ಮಾಲಲ್ಲಿ. ಈಗಾಗಲೇ ಒಂದು APMCಯಲ್ಲಿ ಒಂದು ಸಹ ಸಂಸ್ಥೆ ಇದೆ, ಮತ್ತೊಂದು ಕೃಷಿ ವಿಭಾಗ ರೈತ ಮಿತ್ರ ಅಂತ ಹೇಳಿಕೊಂಡು ಅದು ಕೂಡ ನೆಹರು ನಗರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಸಂಸ್ಥೆಗಳಿಗೂ ನಮ್ಮ ಪುತ್ತೂರಿನ ಜನತೆ ಗ್ರಾಹಕರಾಗಿ ಭಾಳಷ್ಟು ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಮ್ಮ ಒಂದೇ ಧ್ಯೇಯ ಅಂತ ಹೇಳಿದರೆ ಗ್ರಾಹಕರಿಗೆ ಸರ್ವಿಸನ್ನು ಕೊಡುವಂಥದ್ದು. ಅದು ಹೇಗೆ ಅಂತ ಹೇಳಿದರೆ ಪ್ರತಿಯೊಂದು ವಸ್ತುವಿಗೆ ಸ್ಪರ್ಧಾತ್ಮಕ ದರದಲ್ಲಿ, ಎಷ್ಟು ಸಾಧ್ಯ ಉಂಟು ಅಷ್ಟು ಸ್ಪರ್ಧಾತ್ಮಕ ದರದಲ್ಲಿ ಗ್ರಾಹಕರಿಗೆ ಇಲ್ಲಿಯ ವ್ಯವಸ್ಥೆಗಳನ್ನು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ನಮ್ಮ ನಗರಕ್ಕೆ, ನಮ್ಮ ಊರಿಗೆ ಬರ್ತಾ ಉಂಟು. ಅಂಥದ್ರಲ್ಲಿ ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಪ್ರಾರಂಭ ಮಾಡಿದ ಈ ಸಂಸ್ಥೆ ಇಲ್ಲಿ ಯಾವುದಿದ್ರು ಈಗ ನಾವು ಗಮನಿಸಿರ್ಬೋದು, ಯಾವುದೇ ಒಂದು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯ ಅಂಗಡಿಗಳಲ್ಲಿ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಯಾವುದೇ ಸ್ಥಳೀಯ ಉತ್ಪನ್ನಗಳಿಗೆ ಅಲ್ಲಿ ಮಾರುಕಟ್ಟೆ ಇರುವುದಿಲ್ಲ ಅಥವಾ ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಇರುವುದಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಊರಿನ ಎಲ್ಲ ಯಾರು ನಿರುದ್ಯೋಗಿಗಳಿದ್ದಾರೆ ಅಂಥವರಿಗೆ ಉದ್ಯೋಗವನ್ನು ಕೊಡ್ತೇವೆ. ಅದರ ಒಟ್ಟಿಗೆ ಸ್ಥಳೀಯವಾಗಿ ಅವರವರ ಮನೆಗಳಲ್ಲಿ ಅಥವಾ ಗೃಹೋತ್ಪನ್ನಗಳು ಅಥವಾ ಯಾವುದೇ ರೀತಿಯ ಗೃಹೋದ್ಯಮಗಳಲ್ಲಿ ತೊಡಗಿಸಿಕೊಂಡವರಿಗೆ ಅವರಿಗೆ ಮಾರುಕಟ್ಟೆಯನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಸ್ಥಳೀಯವಾಗಿ ಏನಾದರೂ ಒಂದು ಸಂಘ ಸಂಸ್ಥೆಗಳು ಅಥವಾ ದೇವಸ್ಥಾನಗಳು ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಿದ್ದರೆ ಅವರಿಗೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಹಾಗಿರುವಾಗ ನಾನು ಹೇಳುವಂಥದ್ದು ನಮ್ಮ ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ತಾವೆಲ್ಲರೂ ಈ ಊರಿನ ನಮ್ಮ ಲೋಕಲ್ ನಮ್ಮ ಈ ಸಣ್ಣ ಒಂದು ವ್ಯವಸ್ಥೆಗೆ ತಾವೆಲ್ಲ ಸಹಕಾರವನ್ನು ಕೊಡಬೇಕು. ಈ ಮಂಗಲ್ ಸ್ಟೋರಿಗೆ ತಾವು ತೋರಿಸಿದ ಪ್ರೀತಿ ಮತ್ತು ಸಪೋರ್ಟಿಂದಾಗಿ ಇವತ್ತು ನಾವು ಈ ಹಂತಕ್ಕೆ ಬೆಳೆದು ನಿಂತಿದ್ದೇವೆ. ಇವತ್ತು GL ಮಾಲಲ್ಲಿ ಒಳ್ಳೆ ವ್ಯವಸ್ಥಿತವಾಗಿ ಗ್ರಾಹಕರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಅಲ್ಲಿ ಡೈರಿ ಉತ್ಪನ್ನಗಳು ಇರ್ಬೋದು, ಕ್ಯಾಂಪ್ಕೋದ ಉತ್ಪನ್ನಗಳು ಇರ್ಬೋದು, ಅದರೊಟ್ಟಿಗೆ ಫ್ರೆಶ್ ಸ್ವೀಟ್ಸಿನ ಕೌಂಟ್ರ್ ಕೂಡ ಇದೆ. ಅದರ ಒಟ್ಟಿಗೆ ವಿಶೇಷವಾಗಿ ಫುಡ್ ಕೋರ್ಟಲ್ಲಿ ಎಲ್ಲ ಬಗೆಯ ಚಾಟ್ಸ್ಗಳು, ಅದರ ಒಟ್ಟಿಗೆ ಜ್ಯೂಸ್ ಐಟಮ್ಗಳು, ಹೀಗೆ ಪ್ರತಿಯೊಂದು ಗ್ರಾಹಕರಿಗೆ ಯಾವುದು ಇಲ್ಲ ಅನ್ನುವಂಥ ಆಗಬಾರ್ದು ಅನ್ನುವ ರೀತಿಯಲ್ಲಿ ಪ್ರತಿಯೊಂದನ್ನು ಕೊಡುವಂಥ ವ್ಯವಸ್ಥೆಯನ್ನು ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೇವೆ. ನಾವು ತಮ್ಮ ಎಲ್ಲ ಗ್ರಾಹಕರಲ್ಲಿ ಯಾವ ರೀತಿ ನೀವು ಇಷ್ಟರವರೆಗೆ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ, ಇನ್ನು ಮುಂದೆ ಕೂಡ ಅದೇ ರೀತಿ ನಮ್ಮನ್ನು ಬೆಳೆಸಿ ಮಂಗಲ್ ಸ್ಟೋರನ್ನು ತಮ್ಮ ಸಂಸ್ಥೆಯಾಗಿ ಸ್ವೀಕರಿಸಬೇಕಾಗಿ ಎಲ್ಲ ನಮ್ಮ ಗ್ರಾಹಕ ಬಾಂಧವರಲ್ಲಿ, ಪುತ್ತೂರಿನ ಜನತೆಯಲ್ಲಿ ಕೇಳಿಕೊಳ್ತಾ ಇದ್ದೇನೆ.
6,000ಕ್ಕೂ ಹೆಚ್ಚು ಚದರ ಅಡಿಯಲ್ಲಿ ಸಿದ್ಧಗೊಂಡಿದೆ ಈ ಶಾಪಿಂಗ್ ಮಾಲ್. ಅಕ್ಕಿ, ಬೇಳೆ ಸಹಿತ 200ಕ್ಕೂ ಹೆಚ್ಚು ಬ್ರ್ಯಾಂಡ್ಗಳು ಇಲ್ಲಿ ಲಭ್ಯವಿದೆ. ಮಾಲ್ನಲ್ಲಿ ಫುಡ್ ಕೋರ್ಟ್ ಇದ್ದು ಸ್ವಾದಿಷ್ಟ ತಿನಿಸುಗಳು ನಿಮ್ಮ ನಾಲಿಗೆಯ ರುಚಿಯನ್ನ ತಣಿಸಲಿದೆ. 500ಕ್ಕೂ ಹೆಚ್ಚಿನ ಪ್ಲಾಸ್ಟಿಕ್ ಮತ್ತು ಪಾತ್ರೆ ಸಾಮಗ್ರಿಗಳು, 150ಕ್ಕೂ ಹೆಚ್ಚು ವಿವಿಧ ಹಣ್ಣು ತರಕಾರಿಗಳು, ದಿನಸಿ ಸಾಮಗ್ರಿಗಳು, ತಾಜಾ ತರಕಾರಿಗಳು, ತಾಜಾ ಹಣ್ಣು ಹಂಪಲು, ಪ್ಲಾಸ್ಟಿಕ್ ಉತ್ಪನ್ನಗಳು, ನಂದಿನಿ ಹಾಲು, ಹಾಲಿನ ಉತ್ಪನ್ನಗಳು, ಕ್ಯಾಂಡ್ ಉತ್ಪನ್ನಗಳು, ಫ್ರೆಶ್ ಜ್ಯೂಸ್, ಸಾವಯವ ನೈಸರ್ಗಿಕ ಆಯುರ್ವೇದದ ಉತ್ಪನ್ನಗಳು ಇಲ್ಲಿ ಸಿಗಲಿದೆ.
ಈ ಒಂದು ಪುತ್ತೂರಿಗೆ ಮಂಗಳ ಹೈಪರ್ ಮಾರ್ಕೆಟ್ ಭಾಳ ಪರಿಣಾಮಕಾರಿ, ಜನರಿಗೆ ತುಂಬ ಉಪಯೋಗ ಆಗುವಂಥದ್ದು. ಇವಾಗ ಟ್ರೆಂಡ್ ಚೇಂಜ್ ಆಗಿದೆ. ಮುಂಚೆ ಶಾಪಿಗೆ ಹೋಗಿ ಐಟಮ್ ತಗೊಳ್ಳುವಂಥದ್ದು, ಇವಾಗ ಜನ ಅವರು ತೆಗೆದುಕೊಡುವಂಥದ್ದು, ನಾವು ಕೇಳಿದಂತೆ. ಇವಾಗ ನಾವು ಜನ ಪಿಕ್ ಮಾಡುವಂಥದ್ದು, ತಗೊಳ್ಳುವಂಥದ್ದು, ಅದು ಟ್ರೆಂಡ್ ಚೇಂಜ್ ಆಗಿದೆ. ಇವಾಗ ಈ ಭಾರತ ದೇಶದಲ್ಲಿ 3% 4% ಜನ ಮಾತ್ರ ಮಾತ್ರ ಈ ಬಿಸ್ನೆಸ್ ಉಂಟು, ಹೈಪರ್ ಮಾರ್ಕೆಟ್, ಸೂಪರ್ ಮಾರ್ಕೆಟಿಂದ ಬಿಸ್ನೆಸ್. ಮತ್ತೆಲ್ಲ ರಿಟೇಲ್ ಔಟ್ಲೆಟಲ್ಲಿ ಬಿಸ್ನೆಸ್ ಆಗ್ತಾಯಿದೆ. ಇವಾಗ ಚೇಂಜ್ ಆಗ್ತಾಯಿದೆ. ಇವಾಗ ಆಲ್ಮೋಸ್ಟ್ ಇನ್ನೊಂದು 4-5 ವರ್ಷದಲ್ಲಿ 10%ಗೆ ಬರ್ಬೋದು ಈ ಸೂಪರ್ ಮಾರ್ಕೆಟಿದು ಬಿಸ್ನೆಸ್. ಸೊ ಈ ಅಭಿವೃದ್ಧಿ ಹೊಂದುವ ಪುತ್ತೂರಿಗೆ ಈ ಒಂದು ಮಂಗಳ ಪ್ರಯೋಜನಕಾರಿಯಾಗಲಿ, ಜನರಿಗೆ ಇದರ ಸದುಪಯೋಗ ಸಿಗಲಿ, ಪುತ್ತೂರಿಗೆ ಇದು ಅಭಿವೃದ್ಧಿ ಆಗಲಿ. ಮತ್ತು ಈ ಮಂಗಳ ಸೂಪರ್ ಮಾರ್ಕೆಟ್ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಶಾಖೆಗಳನ್ನು ತೆರೆ ಅಂತೇಳಿ ನಾನು ಶುಭ ಹಾರೈಸುತ್ತೇನೆ.
ಪಾಂಡುರಂಗ ನಾಯಕ್ ಪ್ರಾರ್ಥಿಸಿದ್ರು. ಮಾಸ್ಟರ್ ಪ್ಲಾನರಿಯ ಆಕಾಶ್ ಸ್ವಾಗತಿಸಿದ್ರು. ನಿವೃತ್ತ ಉಪನ್ಯಾಸಕ ಚಂದ್ರಹಾಸ ರೈ ಕಾರ್ಯಕ್ರಮ ನಿರೂಪಿಸಿದ್ರು. ಮಾಸ್ಟರ್ ಪ್ಲಾನರಿಯ ರೇಖಾ ಆನಂದ್, ಅರ್ಜುನ್, ಅಕ್ಷಯ್, ಜಿಎಲ್ ಸಮೂಹ ಸಂಸ್ಥೆಗಳ ರಾಜೀವ್ ಬಲರಾಮ್ ಆಚಾರ್ಯ, ಲಕ್ಷ್ಮೀಕಾಂತ್ ಆಚಾರ್ಯ, ಸುಧನ್ವ ಆಚಾರ್ಯ, ಎಸ್ಜಿ ಗ್ರೂಪ್ ಆಫ್ ಕಂಪನಿಯ ರಂಜಿತಾ ಶಂಕರ್, ಮಂಗಲ್ ಸ್ಟೋರ್ಸ್ನ ರಾಘವೇಂದ್ರ ನಾಯಕ್, ಸುದರ್ಶನ್ ನಾಯಕ್, ತಿಮ್ಮಪ್ಪಯ್ಯ, ಅರುಣ್ ನಾಯಕ್, ಕಿರಣ್ ಶ್ಯಾಮ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.